ನಾನು ಈಗ ತಾನೇ ಫಾರ್ಟಿ ಫೈವ್ ಸಿನಿಮಾ ನೋಡ್ಕೊಂಡ್ ಬಂದೆ. ಆ ಹೇಗ್ ಅನಿಸ್ತಿದೆ ಅಂದ್ರೆ, ಒಂದು ಸಿನಿಮಾ ಅಂದ್ರೆ ಆ ಈ ಸಿನಿಮಾ ತ್ರಿಮೂರ್ತಿಗಳ ಸಂಗಮ ಆಗಿ ಆಡಿಯನ್ಸ್ ಗೆಲ್ಲರಿಗೂ ಹಬ್ಬದೂಟ ಆಗುತ್ತೆ. ಸೊ ನನಗಂತೂ ಶಿವಪ್ಪನ ಹನ್ನೊಂದು ಅವತಾರಗಳು ನೋಡಿ ನಿಜವಾಗ್ಲೂ ತುಂಬಾ ಖುಷಿ ಆಯ್ತು. ಕ್ಲೈಮ್ಯಾಕ್ಸ್ ಅಂತೂ ಆ ಯಾರು ಆ, ಊಹಿಸ ಊಹಿಸಲಿಕ್ಕೆ ಸಾಧ್ಯ ಇಲ್ಲ. ಅಂದ್ರೆ ನಾವು ಸತ್ತ ಮೇಲೆ ಆಗಿರ್ಬೋದು, ನಮ್ಮ ಆತ್ಮ ಏನೇನೆಲ್ಲ ಯೋಚನೆ ಮಾಡುತ್ತೆ, ಪ್ಲಸ್ ನಮ್ಗೆಲ್ಲ ಏನೇನೆಲ್ಲ ಆಸೆ ಇರುತ್ತೆ ಅನ್ನೋದನ್ನ ಈ ಸಿನಿಮಾದಲ್ಲಿ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಸೊ ತ್ರಿಮೂರ್ತಿಗಳ ಸಂಗಮ ನಿಜವಾಗ್ಲೂ ಆಡಿಯನ್ಸ್ಗೆ ನಾವು ನೋಡಿ ಅಂತ ಹೇಳೋದಲ್ಲ ಸಿನಿಮಾ, ಆಡಿಯನ್ಸ್ ಈ ಸಿನಿಮಾನ ನೋಡಿ ಗೆಲ್ಲಿಸ್ತಾರೆ. ಆ ತರದೊಂದ್ ಒಳ್ಳೆ ಸಿನಿಮಾ. ಹೇಗೋ ಡಿಸೆಂಬರ್ ಮಂತ್ ಎಲ್ಲರಿಗೂ ಖುಷಿ ಇರುತ್ತೆ, ಯಾವ್ದಾದ್ರು ಒಂದ್ ಒಳ್ಳೆ ಸಿನಿಮಾ ನೋಡ್ಬೇಕು ಅಂತ ಹೇಳಿ. ಸೊ ಫಾರ್ಟಿ ಫೈವ್ ಸಿನಿಮಾ ಉಪೇಂದ್ರ ಸರ್ ಆಗಿರ್ಬೋದು, ಶಿವಣ್ಣ ಸರ್ ಆಗಿರ್ಬೋದು, ಇನ್ನ ರಾಜ್ ಬಿ ಶೆಟ್ಟಿ ಸರ್ ಆಗಿರ್ಬೋದು, ಆ ಮೈಂಡ್ ಬ್ಲೋಯಿಂಗ್ ಆಗಿ ಆಕ್ಟ್ ಮಾಡಿದ್ದಾರೆ. ಅದ್ರ ಬಗ್ಗೆ ಹೇಳೋ ಹಾಗೆ ಇಲ್ಲ. ಸೊ ಎಲ್ಲರೂ ಕೂಡ ಬಂದು ಥಿಯೇಟರ್ಗೆ ಸಿನಿಮಾ ನೋಡಿ ಅಂತ ವಿಶ್ ಮಾಡ್ತೀನಿ.
ಈ ಫಾರ್ಟಿ ಫೈವ್ ಸಿನಿಮಾ ಪ್ರತಿಯೊಬ್ಬ ಮನುಷ್ಯನ ಹುಟ್ಟಿದ ಮೇಲೆ ಅವನ ಕರ್ಮ ಧರ್ಮ ಎರಡನ್ನೂ ಇಲ್ಲಿ ನೋಡ್ ಹೋಗ್ಬೇಕು. ಅದನ್ನ ತಿಳ್ಕೊಬೇಕು ಅಂದ್ರೆ ಫಾರ್ಟಿ ಫೈವ್ ಸಿನಿಮಾ ನೋಡ್ಬೇಕು. ನೀವು ಮನುಷ್ಯನ ಹುಟ್ಟಿದ್ದಿ ಸಾರ್ಥಕ ಅಂದ್ರೆ ಈ ತರ ಒಂದು ಸಿನಿಮಾನ ನಾವು ನೋಡ್ಬೇಕು. ಪ್ರತಿ ಮನೆ ಮನೆಗೂ ಈ ಸಿನಿಮಾ ತಲುಪಿಸ್ಬೇಕು. ಯಾಕಂದ್ರೆ ಇವತ್ತು ನಾವು ಮಾಡೋ ತಪ್ಪುಗಳು ಒಪ್ಪುಗಳು ಏನು ನಮ್ಗೆ ಗೊತ್ತಿಲ್ಲ. ಇವತ್ತು ಜನ್ಸಿ ಇವತ್ತು ಎಲ್ಲ ಯೂತ್ ಹುಡುಗರು ಹುಡುಗಿ ಎಲ್ಲ ಪ್ರತಿಯೊಂದು ಯೂತ್, ಬಟ್ ಈ ಸಿನಿಮಾ ನೋಡಿದಾಗ ಗೊತ್ತಾಗತ್ತೆ ನಮ್ಗೆ ಯಾವ ತರ ಇದೆ ನಮ್ದು. ಯಾಕಂದ್ರೆ ನಾವು ಹುಡ್ದಾಗಿಂದ ಸಾಯೋವರೆಗೂ ಏನೇನ್ ಪಾಪಗಳು ಮಾಡಿರ್ತೀವೋ ಕರ್ಮಗಳು ಮಾಡಿರ್ತೀವೋ ಗೊತ್ತಿಲ್ಲ. ಬಟ್ ಈ ಸಿನಿಮಾ ನೋಡಿ ನಿಜವಾಗ್ಲೂ ಹೇಳ್ತೀನಿ, ಮೈ ಜುಮ್ ಅನ್ನತ್ತೆ. ಸ್ಪೆಷಲಿ ನಾನು ಹೇಳ್ತಾ ಇದೀನಿ, ಈ ಸಿನಿಮಾದಲ್ಲ ಮೆನ್ಷನ್ ಮಾಡಿ ಶಿವಣ್ಣ, ನಿಜವಾಗ್ಲೂ ಹೇಳ್ತೀನಿ, ಎರಡು ಕೈ ಎತ್ತಿ ಮುಗಿಬೇಕು ಶಿವಣ್ಣನಿಗೆ. ಯಾಕಂದ್ರೆ ನನಗಂತೂ ಮೈಯೆಲ್ಲ ರೋಮಾಂಚನ. ಎರಡನೇ ಸತಿ ನೋಡ್ತಾ ಇದೀನಿ ಇವತ್ತು, ನನ್ ಕೈಲಿ ಆಗ್ತಿಲ್ಲ. ಈಗ ನಾಳೆ ಒಂದು ಸಿಂಗಲ್ ಥಿಯೇಟರ್ ಅಲ್ಲಿ ಸಿನಿಮಾ ನೋಡ್ಬೇಕು ಅಂತ ಡಿಸೈಡ್ ಮಾಡಿದೀನಿ. ನಾಳೆ ಸಿಂಗಲ್ ಥಿಯೇಟರ್ ಅಲ್ಲಿ ಹೋಗಿ ನೋಡ್ತಾ, ಯಾಕಂದ್ರೆ ಸಿನಿಮಾದಲ್ಲಿ ಉಪ್ಪಿ ಸರ್ ಆ ರಾಜಿಸ್ತಾರೆ, ಆ, ಮತ್ತೆ ರಾಜ್ ಬಿ ಶೆಟ್ಟಿ ಅವರು ಪರ್ಫಾರ್ಮೆನ್ಸ್ ತಿಂದಾಕಿದ್ದಾರೆ. ಬಟ್ ಶಿವಣ್ಣ ಬಂದ್ರೆ ಹ್ಯಾಟ್ಸ್ ಆಫ್ ಶಿವಣ್ಣ ನಿಮ್ಗೆ. ಈ ಇದ್ರಲ್ಲಿ ಈ ತರ ಒಂದು ಕ್ಯಾರೆಕ್ಟರ್ ನಾನು ಇವತ್ ನೆವರ್ ಬಿಫೋರ್ ನೆವರ್ ಆಫ್ಟರ್ ಶಿವಣ್ಣನ ಈ ಒಂದು ಕ್ಯಾರೆಕ್ಟರ್, ಶಿವಣ್ಣನ ಹೇಳ್ತಾರಲ್ಲ ಮಾಸ್ ಗಾಡ್ ಅಂತಾರಲ್ಲ, ಆ ತರ ಗಾಡ್ ಮಾಸ್ ಇವ್ರು. ಪ್ರತಿಯೊಬ್ರು ಏನಂತಾರೆ ಸೆಲೆಬ್ರೇಟ್ ಮಾಡುವಂತ ಸಿನಿಮಾ. ಎಲ್ಲರೂ ಬಂದು ಫಾರ್ಟಿ ಫೈವ್ ನೋಡ್ಬೇಕು. ಅವಾಗ್ಲೇ ನಮ್ದೊಂದು ಸ್ಯಾಟಿಸ್ಫ್ಯಾಕ್ಷನ್ ಆಗತ್ತೆ. ಯಾಕಂದ್ರೆ ಈ ತರ ಒಂದು ಕಂಟೆಂಟ್ ಸಿನಿಮಾಗಳು ನಮ್ಗೆ ರೀಚ್ ಆಗ್ಬೇಕು.
ಶಿವಣ್ಣ ಹುಷಾರಾಗಿದ್ದೆ ಈ ಸಿನಿಮಾ ಕಂಪ್ಲೀಟ್ ಮಾಡಕ್ಕೆ, ಈ ಇದ್ ವಿಚಾರನ ತಿಳಿಸ್ಲಿಕ್ಕೆ.
ಹಾ, ನಿಜವಾಗ್ಲು.
ಶಿವಣ್ಣ ಈ ಸಿನಿಮಾ ಮಾಡ್ಬೇಕಾದ್ರೆ ಅವ್ರು ವಿದೇಶಕ್ಕೆ ಹೋಗಿ ಟ್ರೀಟ್ಮೆಂಟ್ ತಗೊಂಬಂದ್ರು ಫಾರ್ಟಿ ಫೈವ್ ಆ ಸನಾತನ ಧರ್ಮ ಕೈ ಹಿಡಿದಿದೆ ಅನ್ನೋದಕ್ಕೆ ಹೇಳಕ್ ಇಷ್ಟ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಆ, ಶಿವಂ ಶಿವಂ ಸನಾತನಂ ಒಂದೊಳ್ಳೆ ಅದ್ಭುತವಾದ ಸಿನಿಮಾ. ನಮ್ಮ ಅರ್ಜುನ್ ಜನ್ಯ ಸರ್ ಒಂದೊಳ್ಳೆ ಕಥೆಯೊಂದಿಗೆ ಫಾರ್ಟಿ ಫೈವ್ ಸಿನಿಮಾ ಮುಖಾಂತರ ಬಂದಿದ್ದಾರೆ. ಆ, ತುಂಬಾ ಖುಷಿ ಆಗ್ತಿದೆ ನಿಜವಾಗ್ಲೂ. ಯಾಕಂದ್ರೆ ಗರುಡ ಪುರಾಣದ ಬಗ್ಗೆ ಕೇಳಿದ್ವಿ, ಬಟ್ ನಾನಂತೂ ಅದ್ರ ಬಗ್ಗೆ ಹೆಚ್ಚಾಗಿ ಓದಿರ್ಲಿಲ್ಲ. ಒಂದು ಅದ್ಭುತವಾದ ಕತೆ. ಆ, ನಮ್ಮ ಮೂರು ಜನ ಸ್ಟಾರ್ಸ್ಗಳನ್ನ ಇಟ್ಕೊಂಡು ಈ ಸಿನಿಮಾ ಮಾಡಿದ್ದಾರೆ. ಎಲ್ರು ಕೂಡ ನನ್ಗೆ ನನಗಿಂತ ಒಂದು ಎಲ್ರಿಗಿಂತ ಒಬ್ಬೊಬ್ರು ಹೆಚ್ಚು ಹತ್ರ ಅದ್ಭುತವಾಗಿ ಅಭಿನಯ ಮಾಡಿದ್ದಾರೆ. ಒಬ್ಬ ಭಕ್ತನ್ನ ಆ ಶಿವ ಹೇಗ್ ಕಾಪಾಡ್ಕೊಂತಾನೆ ಅನ್ನೋದೇ ಮೇನ್ ಸಿನಿಮಾ. ನೀವು ನೋಡಿ ಸಿನಿಮಾನ. ಆಕ್ಚುಲಿ ಕ್ಲೈಮ್ಯಾಕ್ಸ್ ಕೂಡ ತುಂಬಾ ಅದ್ಭುತವಾಗಿದೆ. ಆ ಒಂದೊಂದು ಸೀನು ಕೂಡ ಒಂದು ಒಂದಕ್ಕಿಂತ ಹೆಚ್ಚು ಒಂದಕ್ಕಿಂತ ಹೆಚ್ಚು ಆ ತರ ಒಂದು ಅದ್ಭುತವಾಗಿದೆ. ಒಂದು ಒಳ್ಳೆ ಸಿನಿಮಾ. ನಿಜವಾಗ್ಲೂ ಮೈ ಜುಮ್ ಅನಿಸ್ತಾ ಇದೆ. ಕೆಲವೊಂದು ಸನ್ನಿವೇಶಗಳನ್ನ ನೆನ್ಸ್ಕೊಂತ ಇದ್ರೆ ಮೈ ಜುಮ್ ಅನ್ನುತ್ತೆ. ಒಂದು ಅದ್ಭುತವಾದ ಸಿನಿಮಾ. ಅರ್ಜುನ್ ಜನ್ಯ ಸರ್ಗೆ ನನಗೂ ಒಂದು ಪಾತ್ರ ಮಾಡೋದಕ್ಕೆ ಒಂದು ಅವಕಾಶ ಮಾಡ್ಕೊಡ್ಲಿಕ್ಕೆ ಅರ್ಜುನ್ ಜನ್ಯ ಸರ್ಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಫಾರ್ಟಿ ಫೈವ್ ನಾಳೆ ನಿಮ್ ಮುಂದೆ ಬರ್ತಾ ಇದೆ. ಎಲ್ಲರೂ ನೋಡಿ, ಆ ಸಿನಿಮಾನ ಆಶೀರ್ವದಿಸಿ. Thank you.
God God is great ಅಂತಾರೆ. ಹಾಗೆ ಕನ್ನಡ ಕನ್ನಡ ಸಿನಿಮಾ, ಕನ್ನಡ ಕನ್ನಡ ಇಂಡಸ್ಟ್ರಿ ಗ್ರೇಟ್ ಅಂತ ಹೇಳ್ಬೇಕು. ಯಾಕಂದ್ರೆ ಎಂತ ಅದ್ಭುತವಾದ ಸಿನಿಮಾಗಳು ಬರ್ತಾ ಇದೆ ಇತ್ತೀಚೆಗೆ ಅಂದ್ರೆ, ಹಾಲಿವುಡ್, ಬಾಲಿವುಡ್ ಎಲ್ಲದನ್ನು ಮೀರ್ಸ್ತಕ್ಕಂತ ಒಂದು ಸಿನಿಮಾಗಳು ಬರ್ತಾ ಇದಾವೆ. ನಾವೆಲ್ಲ ಮೊದ್ಲು ಹಾಲಿವುಡ್ ಸಿನಿಮಾದಲ್ಲಿ ಆಗಿತ್ತು ಹೀಗಿತ್ತು ಅಂತ ಇದ್ರು. ಇವತ್ತು ಕನ್ನಡ ಸಿನಿಮಾ ನೋಡಿ ಬೇರೆಯವ್ರು ಹೇಳ್ತಾ ಇದ್ದಾರೆ, ಯಾವ ಹಾಲಿವುಡ್ಗಿಂತಲೂ ಕಮ್ಮಿ ಇಲ್ಲ ಕನ್ನಡ ಇಂಡಸ್ಟ್ರಿ ಅಂತ. ನಿಜವಾಗ್ಲೂ ನಮಗೆ ಹೆಮ್ಮೆ ಅನ್ಸುತ್ತೆ, ಕನ್ನಡ ಇಂಡಸ್ಟ್ರಿಯಲ್ಲಿ ನಾವು ಇರೋದಕ್ಕೂ ನಮ್ಮ ಕನ್ನಡದಲ್ಲಿ ಈ ತರ ಸಿನಿಮಾ ಬರೋದನ್ನ ನೋಡೋದಕ್ಕೂ ನಮ್ಗೆ ಹೆಮ್ಮೆ ಅನ್ಸುತ್ತೆ. ದಯವಿಟ್ಟು ಎಲ್ರಿಗೂ ಹೇಳೋದು ಒಂದೇ, ಒಳ್ಳೆ ಸಿನಿಮಾ ಒಳ್ಳೆ ಸಿನಿಮಾ ಅಂತೀರಾ, ಅದ್ಭುತವಾದಂತ ಸಿನಿಮಾ ಬಂದಿದೆ. ದಯವಿಟ್ಟು ಎಲ್ರು ಥಿಯೇಟರ್ ಬಂದು ನೋಡಿ. ನಮ್ಮ ಶಿವಪ್ಪನ ನೋಡಿದಾಗ ನಿಮ್ಗೆ ಅನ್ಸುತ್ತೆ, ನಿಮ್ಮಲ್ಲಿ ಒಂದು ದೇವ್ರನ್ನ ನೋಡಿದಂತ ಒಂದು ಫೀಲ್ ಆಯ್ತು. ಅದೇ ರೀತಿ ಉಪೇಂದ್ರ ಸರ್ ಅಂತೂ ಎಕ್ಸ್ಟ್ರಾರ್ಡಿನರಿ. ಹಾಗೆ ರಾಜ್ ಬಿ ಶೆಟ್ಟಿ ಅವರು ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅಲ್ಲಿ ಎಲ್ಲಾ ಕಲಾವಿದರು ಕೂಡ ಅದ್ಭುತವಾಗಿ ಮಾಡಿದ್ದಾರೆ. ಅರ್ಜುನ್ ಜನ್ಯ ಸರ್ ಫಸ್ಟ್ ಸಿನಿಮಾದಲ್ಲಿ ಹೇಳ್ತಾರಲ್ಲ ಹಂಗೆ ಸೂಪರ್ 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 ಡೂಪರ್ ಆಗಿ ಮಾಡ್ಬಿಟ್ಟವ್ರೆ.
ಲೆಜೆಂಡ್ಸ್ ಬಗ್ಗೆ ಕಮೆಂಟ್ ಮಾಡಕ್ಕೆ ವರ್ಡ್ಸ್ ಇಲ್ಲ ನನ್ನ ಹತ್ರ. But on the whole experience ಇಷ್ಟ ಹೇಳಕ್ ಇಷ್ಟಪಡ್ತೀನಿ. ಥಿಯೇಟರ್ಸ್ ಅಲ್ಲೇ ಬಂದು ಎಕ್ಸ್ಪೀರಿಯನ್ಸ್ ಮಾಡ್ಲಿ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಆ ಒಂದು ನಾವೆಲ್ಲ ಇಲ್ಲಿವರೆಗೂ ಚಿಕ್ಕ ವಯಸ್ಸಿಂದ ಶಿವಣ್ಣನ ಒಂದ್ ರೀತಿ ನೋಡಿದ್ರೆ, ಇದರಲ್ಲಿ ಹಲವಾರು ರೀತಿ ನೋಡ್ಬೋದು. And Upendra sir as usual ಅವ್ರ ಪಾತ್ರನ ನೇಲ್ ಮಾಡಿದ್ದಾರೆ. ಅಂಡ್ ಯಾ, ಅವ್ರ ಬಗ್ಗೆ ನಾನು ಮಾತಾಡಕ್ ತುಂಬಾ ಚಿಕ್ಕವಳು. Anyway, the cinema is absolutely mind blowing. Climax ಅಂತೂ ಅಮೇಸಿಂಗ್. ಇನ್ನ ಇನ್ನ I feel the goosebumps. It's amazing.
ಈ ತರದ ಸಿನಿಮಾಗಳು ನಮ್ಮ ಕಲ್ಚರ್, ನಮ್ಮ ಸಂಸ್ಕೃತಿ ಎತ್ತಿಡಿಯುವಂತ ಸಿನಿಮಾಗಳು ಕನ್ನಡ ಚಿತ್ರರಂಗದಲ್ಲಿ ಬರಬೇಕು. ಆ ಜನ ಇದ್ದ ಕೈ ಹಿಡಿತಾರೆ, ಹಿಡಿದ್ರೆ ಆಲ್ರೆಡಿ ಸಕ್ಸಸ್ ಆಗೋಗಿದೆ. ಆಲ್ ಓವರ್ ಎಲ್ಲಾ ಕಡೆಯಿಂದ ನನಗೂ ಊರ್ಊರುಗಳಿಂದ ಫೋನ್ ಬರ್ತಾ ಇದೆ, ಅದ್ಭುತವಾಗಿದೆ ಅಂತ. ಆ ಈ ಸಿನಿಮಾ ಸಂಭಾಷಣೆ ಕೂಡ ನಾ
ಪಿಕ್ಚರ್ ಸಂಭಾಷಣೆ ಬರ್ದಿದ್ದೆ ಇವ್ರೆ. ಇವ್ರ ಸಂಭಾಷಣೆ ಇವಾಗ ನಮ್ಗೆ ಒಂಥರ ಬಲ ಬಂದಿತ್ತು.
ಈ ಸಿನಿಮಾ ವರ್ಷ ಅರ್ಜುನ್ ಜನ್ಯ ಅವ್ರಿಗೆ ನಲವತ್ತೈದು ವರ್ಷ ಆಯ್ತು ಅನ್ಸುತ್ತೆ. ಫಸ್ಟ್ ನಾವು ಫಾರ್ಟಿ ಫೈವ್ ಇಯರ್ಸ್ ಆಗಿರೋದಕ್ಕೆ ಮೊದಲನೇ ಸಿನಿಮಾ ಫಾರ್ಟಿ ಫೈವ್ ಮಾಡಿದಾರೆ. ಇದು ನಮ್ಮ ಸಂಸ್ಕೃತಿ, ನಮ್ಮ ನೆಲ, ನಮ್ಮ ಮಣ್ಣಿನ ಚಿತ್ರ. ಈ ಚಿತ್ರಕ್ಕೆ ಎಲ್ಲರೂ ಪ್ರೋತ್ಸಾಹ ಕೊಡ್ಬೇಕು.
In this movie, uh, as you know, uh, we have many uh, many uh, hard uh, sequence uh, for V F X.
Last climax ಅಂತೂ ಎಲ್ಲರಿಗೂ ಭಯನೇ ಬಂತು ಅಂತ ಅನಿಸ್ತು, because ಎಲ್ಲರೂ I blink ಮಾಡಿದ್ರೇನೆ ಆ ಒಂದು ಕ್ಲೈಮ್ಯಾಕ್ಸ್ ಸೀನ್ ನೋಡ್ತಾ ಇದ್ರು. ಅಂಡ್ ಉಪ್ಪಿ ಸರ್ ಬಗ್ಗೆ ಹೇಳ್ಬೇಕಂದ್ರೆ ಕಾಸ್ಟ್ಯೂಮ್ಸ್ ಅಂತೂ ತುಂಬಾ ವಿಭಿನ್ನವಾಗಿತ್ತು. ಅಂಡ್ ಪರ್ಸ್ನಲಿ ಕನ್ನಡ ಸಿನಿಮಾ ಎಷ್ಟು ಎತ್ತರಕ್ಕೆ ಬೆಳೆದಿದೆ ಅಂತ ಈ ಸಿನಿಮಾ ಒಂದು ಎಕ್ಸಾಂಪಲ್ ಸೆಟ್ ಮಾಡಿದೆ.
I think Kannada ಸಿನಿಮಾನ ಎಲ್ಲರೂ ಥಿಯೇಟರ್ಗೆ ಬಂದು ನೋಡಿ. ಕ್ರಿಸ್ಮಸ್ಗೆ ಎಷ್ಟೊಂದು ಕನ್ನಡ ಸಿನಿಮಾ ಬರ್ತಾ ಇದೆ. ಅಂಡ್ ಈ ತ್ರೀ ಮೂರು ಲೆಜೆಂಡ್ಸ್ ಸಿನಿಮಾ ಬಗ್ಗೆ ಹೇಳ್ಬೇಕಂತಂದ್ರೆ, ನಾವೆಲ್ಲ ಇನ್ನೂ ಇವಾಗಿನ ಬೆಳೀತಾ ಇರೋರು. ಸೊ ತುಂಬಾನೇ ಕಲಿಯೋದಿದೆ ಈ ಒಂದು ಸಿನಿಮಾ ಮೂಲಕ. ಅಂಡ್ ಎಲ್ಲರೂ ಹೇಳ್ತಾರೆ ಸಿನಿಮಾದು ಸ್ಟೋರಿ ಏನು, ಒಂದು ಮೆಸೇಜ್ ಏನಿದೆ ಅಂತ. ಲೈಫ್ ನ ಇಷ್ಟು ದಿವಸ ಎಲ್ಲರೂ ಹೇಗ್ ನೋಡ್ತಾ ಇದ್ರು, ಇನ್ ಮುಂದೆ ಹೇಗ್ ನೋಡ್ತಾರೆ ಅನ್ನೋದು ಈ ಸಿನಿಮಾ ಒಂದು ಎಕ್ಸಾಂಪಲ್ ಸೆಟ್ ಮಾಡಿದೆ. So I think it's a must watch. Thank you so much.
ಇವತ್ತು ಅರ್ಜುನ್ ಜನ್ಯ ಅವರು ಅಲ್ಲಿ ತ್ರಿವೇಣಿ ಅಲ್ಲಿದ್ದಾರೆ, ಅಲ್ಲೊಂದು ಶೋ ನಡೀತಾ ಇದೆ. ಇನ್ನೊಂದು ರಾಜ್ ಬಿ ಶೆಟ್ಟಿ ಸರ್ ನವರಂಗದಲ್ಲಿದ್ದಾರೆ. ಯಾರೋ ಒಬ್ಬೊಬ್ರು ಒಂದೊಂದ್ ಕಡೆ ಹೋಗಿದ್ದಾರೆ, ನಾವು ಇಲ್ಲಿ ಬಂದಿದ್ದೀವಿ. ಅದರಿಂದ ಕ್ಷಮೆ ಇಲ್ಲಿ ಎಲ್ಲರೂ ಬರಕ್ ಆಗ್ತಾ ಇಲ್ಲ. ಇವಾಗ ನಮ್ಮ ಅರ್ಜುನ್ ಜನ್ಯ ಅವ್ರಿಗೆ ತುಂಬಾ ಬಿಸಿ ಇದೆ, ಯಾಕಂದ್ರೆ ಸುಮಾರು ಕಡೆ ಇವಾಗ ಸೆಲೆಬ್ರಿಟಿ ಶೋ ತರ ಮಾಡ್ತಾ ಇದ್ದಾರೆ. ಫ್ಯಾನ್ಸ್ ಸೆಲೆಬ್ರೇಷನ್ ಮಾಡ್ಕೋತಾ ಇದ್ದಾರೆ. ಒಂದೊಂದ್ ಕಡೆ ಒಂದೊಂದು ಹೋಗ್ಬೇಕು ಅಂತ ನಾವು ಬಂದಿದ್ದೀವಿ. ನೀವು ದಯವಿಟ್ಟು ಹೇಳ್ತೀನಿ, ಎಲ್ಲರೂ ಬಂದು ಈ ಫಿಲಂ ನೋಡ್ಬೇಕು. ನೀವು ದೇವಸ್ಥಾನಕ್ಕೆ ಹೆಂಗ್ ಹೋಗ್ ಬರ್ತೀರೋ ಆ ತರ ಇದೆ ಪಿಕ್ಚರ್ ಎಂಡಿಂಗ್ ಅಲ್ಲಿ. ಎಲ್ಲರಿಗೂ ಹೇಳಿ, ಇದು ಈ ತರ ಪಿಕ್ಚರ್ ಇವಾಗ ಏನೈತಿ ಅಂತ ಹೇಳಿದ್ರೆ, ಈ ತರ ಅಟೆಂಡ್ ಮಾಡಿದ್ದು ಫಸ್ಟ್ ಈ ಸಬ್ಜೆಕ್ಟ್ ನಾನೇ ಅನ್ಸುತ್ತೆ. ಯಾಕಂದ್ರೆ ಈ ಗರುಡ ಪುರಾಣಕ್ಕೆ ತಗೊಂಡು ಎಲ್ಲರೂ ಭಯ ಬೀಳ್ತಾರೆ ಗರುಡ ಪುರಾಣ ಸಬ್ಜೆಕ್ಟ್ ತಗೊಳಕ್ಕೆ. ನಾವು ಅರ್ಜುನ್ ಸರ್ ಕೂತ್ಕೊಂಡು ಅದನ್ನ ಇದು ಮಾಡಿ ಆಮೇಲೆ ಏನ್ ಮಾಡೋಣ ಬೇಡ ಅಂತ ಹೇಳ್ಬಿಟ್ಟು ಒಂದು ವರ್ಷ ಡಿಸ್ಕಸ್ ಮಾಡ್ಬಿಟ್ಟು ಮಾಡಿದೀವಿ. ತುಂಬಾ ಕಷ್ಟಪಟ್ಟಿದೀವಿ. ಇದ್ರಲ್ಲಿ ಫಸ್ಟ್ thanks ಹೇಳ್ಬೇಕಾದ್ರೆ ಶಿವಣ್ಣಗೆ. ನೀವು ನೋಡ್ತಾ ಇದ್ದೀರಾ ಶಿವಣ್ಣಂದು, ಇವಾಗ ನೀವು ಪಿಕ್ಚರ್ ನೋಡ್ಕೊಂಡ್ ಬಂದ್ರೆ ಏನೋ ದೇವಸ್ಥಾನದಲ್ಲಿ ಶಿವಣ್ಣ ನೋಡ್ಕೊಂಡ್ರೆ ಏನೋ ದೇವಸ್ಥಾನದಲ್ಲಿ ದೇವ್ರು ನೋಡ್ಕೊಂಡು ಆಚೆ ಬಂದಂಗಿರತ್ತೆ. ಈ- ಹೆಂಗೆ ಅಂದ್ರೆ ವೈಬ್ರೇಷನ್ ಹೆಂಗಿದೆ ಅಂತ ಹೇಳಿದ್ರೆ ಅದು ನಿಮ್ಗೆ ಗೊತ್ತಿರತ್ತೆ. ಎಲ್ಲ ಆಡಿಯನ್ಸ್ ನೀವು ಕೇಳ್ಬೋದು, ಯಾಕಂದ್ರೆ ನಮ್ಗೆ ಎಕ್ಸೈಟ್ಮೆಂಟ್ ಅಲ್ಲಿ ನಾನು ಮಾತಾಡ್ತಾ ಇದ್ದೀನಿ. ದಯವಿಟ್ಟು ಹೇಳ್ತೀನಿ, ಶಿವಣ್ಣ ಅಲ್ಲಿ ಅದನ್ನ ಉಪ್ಪಿ ಸಾರ್ದು ನೀವು ಕೇ- ನೋಡಕ್ಕೆ ಆಗಲ್ಲ, ಎರಡು ಕಣ್ಣು ಸಾಲದು. ಏನು ಆ ಉಪ್ಪಿ ಸಾರ್ದು ಅವ್ರು ಆ ತರ ಆಕ್ಟಿಂಗು. ನಮ್ಮ ರಾಜ್ ಬಿ ಶೆಟ್ಟಿ ನೋಡಿ ಹೆಂಗ್ ಮಾ ಮೂವರು ಒಬ್ರು ಬಿಟ್ಟು ಒಬ್ರು ಒಬ್ರು ಮಾಡಿದ್ದಾರೆ. ಇದರಲ್ಲಿ ಸಬ್ಜೆಕ್ಟ್ಗೋಸ್ಕರ ಮಾಡಿದ್ದಾರೆ ಹೊರತು ಒಂದು ಕಂಟೆಂಟ್ ಯಾವ ತರ ಮಾಡಿದ್ದಾರೆ, ಯಾವ ತರ ಬೇಕು ಅಂತ ಹೇಳ್ಬಿಟ್ಟು ಇದು ಮಾಡಿದ್ದಾರೆ. ಮತ್ತೆ ಅರ್ಜುನ್ ಸರ್ಗೆ ಹ್ಯಾಟ್ಸ್ ಆಫ್, ಯಾಕಂದ್ರೆ ಅವರು ಈ ಕತೆ ಯಾವ ರೀತಿ ತಗೊಂಡಿದ್ದಾರೆ ಅಂತ ನೀವು ಸ್ಕ್ರೀನ್ ಮೇಲೆ ಗೊತ್ತಾಗತ್ತೆ. ದಯವಿಟ್ಟು ದಯವಿಟ್ಟು ಹೇಳ್ತೀನಿ, ನಿಮ್ಗೆ ಕೈ ಮುಗಿದು ನೋಡ್ತೀನಿ, ಬಂದು ಎಲ್ಲರೂ ಪಿಕ್ಚರ್ ನೋಡಿ. ಇಂಥ ಪಿಕ್ಚರು ನೀವು ಮಿಸ್ ಮಾಡಬಾರ್ದು. ಯಾಕಂದ್ರೆ ನಾವು ತುಂಬಾ ಮೂರು ವರ್ಷದಿಂದ ಕಷ್ಟಪಟ್ಟು ಮನೆ ಮನೆಗೆ ಇದು ತಲುಪಬೇಕು ಅಂತ ಹೇಳ್ಬಿಟ್ಟು ಮಾಡಿದೀವಿ. ಎಲ್ಲರೂ ನೀವು ತಲುಪಿಸಿ, ದಯವಿಟ್ಟು ಹೇಳ್ತೀನಿ, ಎಲ್ಲಾ ಪ್ರೇಕ್ಷಕರಿಗೂ ತಲುಪಲಿ ಮನೆ. ಇದರಲ್ಲಿ ಇಂಡಿಯಾದಲ್ಲಿ ಯಾರು, ನಾನು ಪದೇ ಪದೇ ಫಸ್ಟ್ ಎರಡು ವರ್ಷದಿಂದ ಹೇಳ್ತಾ ಇದ್ದೀನಿ, ಈ ಕಂಟೆಂಟ್ ತಗೊಳಕ್ ಎಲ್ಲರೂ ಭಯ ಬೀಳ್ತಾರೆ. ಗರುಡ ಪುರಾಣ ತಗೊಳಕ್ಕೆ ಮೆಸೇಜ್ ಹೆಂಗಿದೆ ನೀವು ಬಂದು ನೋಡ್ಬೇಕು ಸರ್ ನೀವು.
ಮೂವಿಲ್ ನನ್ಗೆ ಇಷ್ಟ ಆಗಿದ್ದ ಎಲಿಮೆಂಟ್ಸ್ ತುಂಬಾನೇ ಇದೆ. ಅದರಲ್ಲಿ ಫಸ್ಟ್ಲಿ ಉಪ್ಪಿ ಸರ್ದು ತಗೊಂಡ್ರೆ, ಅವ್ರು ಈ ಕ್ಯಾರೆಕ್ಟರ್ಸ್ ಈ ಕ್ಯಾರೆಕ್ಟರ್ ಅಲ್ಲಿ ಉಪ್ಪಿ ಸರ್ ಸಖತ್ ಸೆಕ್ಸಿಯಾಗಿ ಕಾಣಿಸಿದ್ದಾರೆ ಅಂಡ್ ನನಗ್ ಸಖತ್ ಇಷ್ಟ ಆಯ್ತು. ಅಂಡ್ ಅಂದ್ರೆ ಅವ್ರಿಗೆಲ್ಲ ಏಜ್ ಆಗ್ತಾ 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 ತುಂಬಾ ಸೆಕ್ಸಿಯಾಗಿ ಕಾಣಿಸ್ತಿದ್ದಾರೆ ಅಂತ ಅನ್ಸ್ತು. ಅಂದ್ರೆ ಅವ್ರ ಕ್ಯಾರೆಕ್ಟರ್ ಹೇಳ್ ಮಾಡಿಸ್ದಂಗಿದೆ. ರಿವೀಲ್ ಮಾಡಕ್ ಹೋಗಲ್ಲ ಅವ್ರ ಕ್ಯಾರೆಕ್ಟರ್ ಏನು, ಶಿವಣ್ಣ ಸರ್ ಕ್ಯಾರೆಕ್ಟರ್ ಏನು ಆ, ಅಂತೆಲ್ಲ. ಬಟ್ ಯಾರ್ಯಾರು ಉಪ್ಪಿ ಸರ್ ಫ್ಯಾನ್ ಇದ್ದೀರಾ ಅಂಡ್ ಶಿವಣ್ಣ ಸರ್ ಫ್ಯಾನ್ ಇದ್ದೀರಾ, ಅಂಡ್ ನಿಮ್ಮೆಲ್ರಿಗೂ ನೆಕ್ಸ್ಟ್ ಲೆವೆಲ್ ಎಂಟರ್ಟೈನ್ಮೆಂಟ್ ಇದೆ ಈ ಮೂವಿಯಿಂದ. ದಯವಿಟ್ಟು ಆ, ದಯವಿಟ್ಟು ಹೇಳೋದೇ ಬೇಡ, ಡೆಫಿನೆಟ್ಲಿ ನೀವು ಬಂದೇ ಬಂದ್ ನೋಡೆ ಬಂದ್ ನೋಡೇ ನೋಡ್ತೀರಾ ಈ ಮೂವಿನ, ಅಷ್ಟು ಚೆನ್ನಾಗಿದೆ. ಅಂಡ್ ಶಿವಣ್ಣ ಸರ್ದು ನೋ ನೋ ವರ್ಡ್ಸ್. ಅವ್ರ ಕ್ಯಾರೆಕ್ಟರ್ನ ಇದ್ರಲ್ಲಿ ನಾನು ವರ್ಡ್ಸ್ ಅಲ್ಲಿ ಹೇಳಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿದೆ. ನಾನಂತೂ.